ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ.
ಏನು ಚಂದ್ ಇಷ್ಟಕ್ಕಾದ್ರು ಬರ್ಲಿಲ್ಲ? ನಡಿ, ಕ್ಲಾಸಿಗೆ ಹೋಗೋಣ.
ಏನಪ್ಪ, ಬಸ್ ಸ್ಟಾಪಿಗೆ ಬಂದು ಫೋನ್ ಮಾಡಿದ್ರೆ ನಾ ಬರ್ತಾ ಇರಲಿಲ್ಲ ಏನಪ್ಪ?
ಇಲ್ಲ ಕಣಪ್ಪ, ನೀನ್ ಓದ್ತಾ ಇದೀಯ ಅಂತ ನಾನೇ ಯಾಕೆ ಡಿಸ್ಟರ್ಬ್ ಮಾಡೋದಂತ ನಾನೇ ಬಂದ್ಬಿಟ್ಟೆ ಕಣಪ್ಪ.
ಕೂತ್ಕೊ. ಊರಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಪ್ಪ?
ಎಲ್ಲಾರು ಆರಾಮಿದ್ರಪ್ಪ. ನಿಮ್ಮಮ್ಮ ಬರ್ತೀನಂತ ನಾನೇ ಬೇಡ ಅಂತ ಅಂದೆ. ಯಾಕಂದ್ರೆ ಎಮ್ಮಿ ಬೇರೆ ಮೊನ್ನೆ ಇದೈತಿ, ಮನೆ ನೋಡ್ಕೊಳಕ್ ಒಬ್ಬರು ಬೇಕಲ್ಲ, ಅದಕ್ಕಾಗಿ ನಾನು ಒಬ್ಬನೇ ಬಂದೆ ಕಣಪ್ಪ.
ಊರಲ್ಲಿ ಮಳೆ ಆಯ್ತೇನಪ್ಪ?
ಎಲ್ಲಿ ಮಳೆ ಕಣಪ್ಪ, ಆ ದೇವ್ರು ಇನ್ನ ಭೂಮಿಗೆ ಕಣ್ಣು ಬಿಟ್ಟಿಲ್ಲ ಕಣಪ್ಪ. ನೀನ್ ಬೇರೆ ಕಾಲೇಜ್ ಸೇರಿ 2 ತಿಂಗಳಾಯ್ತಲ್ಲ, ಈ ಕಾಲೇಜ್ ಹೊಂದಿಕೊಂಡಿದೀಯೋ ಇಲ್ಲ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣಪ್ಪ. ಖರ್ಚಿಗೆ ಏನಾದ್ರು ದುಡ್ಡು ಬೇಕಲ್ಲ, ಅದಕ್ಕೆ ಬಂದೆ ಕಣಪ್ಪ.
ಅದಕ್ಕೇನು ಚಿಂತೆ ಮಾಡಬೇಡಪ್ಪ.
ಕಣಪ್ಪ, ಸುಮ್ಮನೆ ನಿನಗೆ ಓದಕ ತೊಂದರೆ ಆಗ್ತೈತಿ. ನಿನಗೇನಾದ್ರೂ ಖರ್ಚಿಗೆ ದುಡ್ಡು ಬೇಕಾದ್ರೆ ನಾನು ಏನಾದ್ರೂ ವ್ಯವಸ್ಥೆ ಮಾಡಿ ಕಳಿಸ್ತೀನಲ್ಲ.
ತಗೋಪ್ಪ ಈ ದುಡ್ಡು.
ಇಷ್ಟೊಂದು ದುಡ್ಡು ಎಲ್ಲಿಂದ ಬರ್ತಾನೆ ಮಗ?
ಅದೇ ಅಪ್ಪ, ಅವತ್ತು ಹೇಳಿದ್ದು ಕೆಲಸಕ್ಕೆ ಸೇರಿದ್ದೀನಂತ. ಖರ್ಚು ಮಾಡಿ ಮಿಕ್ಕಿದ ಹಣ ಹೊಲಕ್ಕೋ ಇಲ್ಲ ಮನೆಗೋ ಯಾವ್ದಕ್ಕಾದ್ರೂ ಬರುತ್ತೆ, ತಗೋಪ್ಪ.
ಶಬ್ಬಾಷ್ ಕಣಮಗ, ನಿನ್ನಂತವನು ಪ್ರತಿಯೊಬ್ಬ ರೈತರ ಹೊಟ್ಟೆಯಲ್ಲಿ ಹುಟ್ಟಿದರೆ ಯಾವ ರೈತನು ಇವತ್ತಿನ ದಿವಸ ನೇಣಿಗೆ ಶರಣಾಗ್ತಿರಲ್ಲ ಕಣ್ಮಗ. ಶಬಾಷ್ ಮಗ, ಶಬಾಷ್. ನಿನ್ನಂತವನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದೆಯಲ್ಲ, ನನ್ನ ಜನ್ಮ ಸಾರ್ಥಕವಾಯ್ತು ನೋಡಿ ಇವತ್ತು.
ಓ, ನೀವು ಬನ್ನಿ.
ಯಾರಪ್ಪ ಇವರು?
ನನ್ನ ಕ್ಲಾಸ್ಮೇಟ್ ಅಪ್ಪ.
ಹೌದಾ, ಪಾಮ ಕೂಡು. ತೋಮ.
ಬೇಡ.
ಬೇಡ ಬೇಡ ಅಂಕಲ್, ಬೇಡ.
ತಗೊಳಮ್ಮ, ಚೆನ್ನಾಗಿದೆ. ಹಳ್ಳಿ ರುಚಿ ನೋಡಿ, ಚೆನ್ನಾಗಿದೆ, ತಗೊಳ್ಳಿ.
ವಾವ್, ಸೂಪರ್ ಅಂಕಲ್. ಸಿಟಿಲಿ ಎಲ್ಲೋದ್ರೂ ಈ ಟೇಸ್ಟ್ ಸಿಗಲ್ಲ ಅಂಕಲ್.
ಇವನು ಹಳ್ಳಿಯಲ್ಲಿ ಹಾಲು, ತುಪ್ಪ, ಮೊಸರು ಉಂಡು ಬೆಳೆದವನು. ಇಲ್ಲಿ ಅದೇನು ಊಟ ಮಾಡ್ತಾನೋ ಅದೇನು ಕತೆನೋ ಯಾವುದೇ ಚಿಂತೆ ಕಣಮ್ಮ ನಮ್ಗೆ. ಅವತ್ತು ನೀವೆಲ್ಲರೂ ಸೇರಿ ಸಹಾಯ ಮಾಡಿದ್ರಿ. ನಿಮ್ಮಂಥವ್ರು ಎಲ್ಲ ಕಾಲೇಜಲ್ಲಿ ಇದ್ರೆ ಆ ಕಾಲೇಜಿಗೆ ಒಂದು ಹೆಸರು ಬರುತ್ತೆ ಕಣಮ್ಮ.
Okay uncle.
ಹೌದು.
ಏನ್ ಮಗ?
ಏನಿಲ್ಲಪ್ಪ, ಯಾವ್ದೋ ಕನಸು.
ಕನಸು ಕಾಣಬೇಕು ಮಗ. ಅದಕ್ಕೆ ಕಲಾಂ ಅವರು ಹೇಳಿದ್ದು, ಕನಸು ಕಂಡ್ರೆ ನನಸಾಗವರೆಗೂ ನಿದ್ದೆ ಮಾಡಲ್ಲಂತೆ.
ಚೆನ್ನಾಗಿ ಮಗ, ಕನಸು ಕಂಡಿದ್ದು ಒಳ್ಳೇದಾಯ್ತು.
ಮೇಲೆ ಮಾಡಿ ಹುಡುಗನಿಗೆ ಕೇಳುವಂಗ ಅವರ ಅಪ್ಪನಿಗೆ ಕೂಗಿದ್ರೆ ಅವನು ಸುಮ್ಮನೆ ಇರ್ತಾನ? ಅವನು ಅವನಿಂದ ಹೊರ ಮಾಡ್ತಾನೆ. ಅವಳು ಮನೆಯಿಂದ ಸ್ವಲ್ಪ ದೂರ ಬಂದು ತನ್ನ ಲವರಿಗೆ ಫೋನ್ ಸಿಗ್ನಲ್ ಕೊಟ್ಟು ಮುಂದೆ ಹೋದರೆ ಹೆಂಗ? ಎಲ್ಲಿದೆಯಾ? ಹೈವೇ ರೋಡಿನಲ್ಲಿ ನ್ಯಾಷನಲ್ ಡಾಬಾ ಇದೆಯಲ್ಲ, ಅಲ್ಲಿರ್ತೀನಿ, ನೀ ಬಾ. ಏನು ಕಣ್ಣ ಮುಂದೆನೆ ಹೊಸ ಹುಡುಗಿ ಚೆನ್ನಾಗಿದ್ದಾಳಾ? ಅದ್ಭುತ ಅದ್ಭುತ. ಹಾಯ್. ಅವಳು ನನ್ನ ಹುಡುಗಿ ಕಂಡ್ರು. ಹೌದಾ ಮಗ, ಸಾರಿ ಎಂದು ಎದ್ದು ಹೋಗುವರು.
ಯಾಕೆ ಇಷ್ಟು ಲೇಟು?
ಇಲ್ಲ, ಬೈಕಲ್ಲಿ ಪೆಟ್ರೋಲ್ ಖಾಲಿ ಆಗಿತ್ತು, ಅದಕ್ಕೆ ಬರಕ್ಕೆ ಲೇಟ್ ಆಯ್ತು. ಫೋನ್ ಮಾಡ್ಕೊಂಡ್ರು ನೀಟಾಗಿ ಕಾಣ್ತೀಯಲ್ಲ.
ಡೈಲಾಗ್ ಎಲ್ಲ ಸಿನಿಮಾದಲ್ಲಿ ಬೇಜಾನ್ ನೋಡಿದೀನಿ.
ನೋಡಿ ಬಿಡು, ಕಾಲ್ ಮಾಡಿದ್ದಲ್ಲ.
ನಾಳೆ ಸಂಡೇ, ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗೋಣ.
ಓ, ದೇವಸ್ಥಾನಕ್ಕ? ಪ್ರಶಾಂತವಾಗಿರೋ ಜಾಗ ಯಾವ ದೇವಸ್ಥಾನ?
ಅದೇ ಸ್ಪೆಷಲ್ ಐತಲ್ಲ ನಮ್ದು.
ಗಾಂಧಿನಗರನಾ?
ಹಾ, ಎಸ್.
ಓಕೆ ಓಕೆ, ಬರ್ತೀನಿ. ನಾವು ನಮ್ಮ ಫ್ರೆಂಡ್ಸ್ ಬರ್ತೀವಿ.
ಹಾ, ಓಕೆ.
ಆ ಎರಡು ಹುಡುಗಿಯರು ಹಾಗೂ ಅವರ ಫ್ರೆಂಡುಗಳೆಲ್ಲ ಸೇರಿ ಗಾಂಧಿನಗರದ ದೇವಸ್ಥಾನಕ್ಕೆ ಬರುತ್ತಾರೆ. ಆಗ ದೇವಸ್ಥಾನದ ಒಳಗೆ ಬಂದು ಒಂದು ಹುಡುಗಿ ಚನ್ನನನ್ನು ದುರುಗುಟ್ಟಿ ನೋಡುತ್ತಾಳೆ. ಆಗ ಅವಳ ಗೆಳತಿ, ಯಾಕೆ ಇಲ್ಲಿ ನಿಂತುಕೊಂಡು, ನೀನು ಹೋಗು, ನಾನು ಆಮೇಲೆ ಬರ್ತೇನೆ ಎಂದು ಹೇಳಿ ಕಳಿಸುತ್ತಾಳೆ. ಆಗ ಅವಳು ಅವನಿಂದೆ, ಇವಳು ಇವನಿಂದೆ ಫಾಲೋ ಮಾಡುತ್ತಾರೆ.
ಎಲ್ಲ ಗೊತ್ತಿಲ್ಲ, ಏನಿದು ಹೊಸ ಸ್ಟೋರಿ?
ಅದೆಲ್ಲ ಇರಲಿ ಬಿಡು, ಇವತ್ತು ವಿಶೇಷತೆ ಐತೆ ಗೊತ್ತಾ? ಇವಳಿಗೆ ಚನ್ನನ ಮೇಲೆ ಅತಿಯಾದ ಪ್ರೀತಿ. ಅಲ್ಲಿದ್ದ ಪುಟ್ಟ ಮಗುವಿಗೆ ಕಿಸ್ ಕೊಟ್ಟು ಅವನಿಗೆ ಹೋಗಿ ಕೊಡು ಎಂದು ಹೇಳಿ.
ಹಾಯ್.
ಹಾಯ್.
ನಿಮ್ಗೆ ನಾನಂದ್ರೆ ಇಷ್ಟನಾ?
ಏನು ಅಂದ್ರಲ್ಲ?
ಈ ಶಿಲ್ಪಿಗಳಲ್ಲಿ ಯಾವ ಶಿಲ್ಪ ಇಷ್ಟ?
ಶಿಲ್ಪಿಗಳು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಇದರಲ್ಲಿ ಅದು ಇದು ಅಂತ ಏನು ಹೇಳಕ್ಕೆ, ಟೋಟಲ್ ಆಗಿ ಎಲ್ಲಾನು ಇಷ್ಟ ಆಯ್ತು.
ಈ ಜೀವಂತ ಶಿಲ್ಪ ಇಷ್ಟನಾ?
ಏನೋ ಹೇಳಿದ್ರಲ್ಲ?
ಹಾ, ಏನಿಲ್ಲ.
ಹಾಗೆ ಮಾತಾಡುತ್ತಾ ಇಬ್ಬರು ರೋಮಾನ್ಸ್ನಿಂದ ಗುಡಿಯೆಲ್ಲ ತಿರುಗಾಡುತ್ತಾರೆ.
ನಿಮ್ ಮಕ್ಕಳು ಜೋಡಿಯಾಗುವ ಲಕ್ಷಣಗಳು ಕಾಣ್ತಾ ಇದ್ದಾವೆ.
ಪೂರ್ವ ಅದು ಪಶ್ಚಿಮ ಎಲ್ಲ ನಿಮ್ಗೆಲ್ಲ ಭ್ರಮೆ.
ಹಾಸ್ಟೆಲ್ ಗಿಸ್ಟಲ್ ಏನಿಲ್ಲ. ಮಾರ್ಕೆಟ್ ಪಕ್ಕ ಬಸ್ ಸ್ಟಾಪ್ ಇದೆ. ಏನಿದೆ ಅಲ್ಲಿ ಬಂದು ಯಾರು ಕೇಳಲ್ಲ.
ಎಲ್ಲ ಮುಗಿತಾ ಏನಾದ್ರು ಮುಗಿಸಿದ್ರಾ? ಒಂದ್ ನಿಮಿಷ ಇರಿ. ಯಾಕೆ? ಇವತ್ತೊಬ್ರು ಬರ್ತಡೇ ಇದೆ.
ಯಾರ್ದು? ಇವ್ರದ್ದು.
ಸ್ವಲ್ಪ ಹಿಂದೆ ಬಾ.